ಸಿ ಎಂಬ ಅಂತಂದ್ರೆ ನಮ್ಮ ಊರಿನ ಕರಬೂದಿ ಸಾಹೇಬ್ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ದುಡಿದು ಕಟ್ಟಿದಾರೆ ಕೇವಲ ಕೊಲ್ಹಾರ್ಲ್ಲ ಕೇವಲ ನಮ್ಮ ತಾಲೂಕು ಅಲ್ಲ ಇಡೀ ಜಿಲ್ಲೆಯಲ್ಲಿ ಅವರು ಪಕ್ಷ ಸಂಘಟನೆ ಮಾಡಲಿಕ್ಕೆ ಸಾಕಷ್ಟು ಹೋರಾಟ ಮಾಡಿದ್ದಾರೆ ಮತ್ತು ಪಕ್ಷವನ್ನು ಅತ್ಯಂತ ಬಲಭುತವಾಗಿ ಈಗಾಗ ಈಗಲೇ ಕಟ್ಟಿಲ್ಲ ಅದಕ್ಕೆ ಇಂಥ ಒಂದು ಕಾರ್ಯಕರ್ತರಿಗೆ ಸರ್ಕಾರ ಕಂಡು ದೃಶ್ಯದಿಂದ ಅವರಿಗೆ ಇವತ್ತೇನು ಎಮ್ ಎಲ್ ಸಿ ಸೀಟ್ ಇದಾವೆ ಅದ್ರಾಗ ಒಂದು ಸೀಟ್ ಕೊಡಲೇಬೇಕು ಈ ಮೂಲಕ ನಾವೆಲ್ಲ ತಾಲೂಕಾ ಅಧ್ಯಕ್ಷರಿಗೆ ಜಿಲ್ಲಾ ಅಧ್ಯಕ್ಷರಿಗೆ ಶಿವಾನಂದ ಪಾಟೀಲ್ ಮಾನ್ಯ ಶಿವಾನಂದ ಪಾಟೀಲ್ಗೆ ಮತ್ತು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಮತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ ಅವರಿಗೆ ಯಾವುದೇ ಪರಿಸ್ಥಿತಿ ಒಳಗೆ ಎಮ್ ಎಲ್ ಸಿ ಸೀಟು ಕೊಡಲೇಬೇಕು ಅಂತ ಕಾರ್ಯಕರ್ತರನ್ನು ನಾವು ಮರಿಬಾರ್ದು ಅವರಿಗೆಲ್ಲ ನಾವು ಪುರಸ್ಕಾರ ಮಾಡಿ ಕಿಚಿಂದ ಈ ಸಲ ಯಾವುದೇ ಇದು ಪರಿಸ್ಥಿತಿ ಇರಲಿ ಅವರಿಗೆ ಕೊಟ್ಟು ಕಿಚನ್ ಎಮ್ ಎಲ್ ಸಿ ಸೀಟು ಎಮ್ ಎಲ್ ಸಿ ಕೊಡಬೇಕಂತ ಹೇಳಿ ಎಲ್ಲರ ಪರವಾಗಿ ನಾ ಇವತ್ತು ಒತ್ತಾಯ ಮಾಡ್ತೀನಿ ನಮಸ್ಕಾರ ಎಲ್ಲರಿಗೂ ನಾನು ನನ್ನ ಮೂಲ ಕಾಲೋಕದಿಂದ ಗೋಲಪುರ ಪಂಚಾಯಿತಿ ಅಧ್ಯಕ್ಷ ಸಮುದಾಯದ ಒಂದು ಪಕ್ಕದ ಸದಸ್ಯ ರೂಪದಲ್ಲಿ ನಾನು ಓಡಿದೆ ನಾನು ತಾಸಿ ಇಲ್ಲಿ ನಾನು ಸದಸ್ಯನಾಗೆತವ ನಾನು ಇಲ್ಲಿ ನಾನು ಗೋಲದಸಲಿ ಅವರು 29 ವರ್ಷದಿಂದ ಕಾರ್ಯದೂತ ಬಂದರು ಅವರು ವರ್ಷಕ್ಕೆ ಸದಸ್ಯರಾಗಿದ್ದಾರೆ ಮನಿಯವರು ಸಹ ರಾಜ್ಯದ ಜಿಲ್ಲಾ ಆಡಳಿತದ ಸದಸ್ಯರಾಗಿದ್ದಾರೆ ನಾನು ಮೂರನೇ ಬಾರಿ ಈಗ ಗುಡಿಕಾಳದರು ಅವ್ರಿಗೆ ನಾವು ಈ ಸಲ ಕೋಲಾರ ತಾಲೂಕಿನಿಂದ ಅವ್ರಿಗೆ ಎಮ್ ಎಲ್ ಸಿ ಕೊಟ್ಟರೆ ನಮಗೆ ಸಂತೋಷ ಶಕ್ತಿ ನಾವು ಇಲ್ಲಿ ಜಿಲ್ಲಾ ಅಧ್ಯಕ್ಷರು ಹಾಗೂ ನಮ್ಮ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಸಚಿವರಾದಂಥ ಶಿವನ್ ಪಾಟೀಲ್ ಬರ್ತಾರೆ ಬರ್ತಾ ಇದ್ದೀವಿ ಎಲ್ಲರೂ ಪೋಸ್ಟ್ ಪಟ್ಟಿಸಿ ನಮ್ಮ ದೇಶಾಗಿ ಈ ಸಲ ಎಮ್ ಎಲ್ ಸಿ ಸ್ಥಾನ ಪಟ್ಟರೆ ಹೋರಾಟದ ನೆರೆ ಬರ್ತೈತಿ ಹೋಲಾಟ ಕೋಲಾರ ತಾಲೂಕನ

ನಮ್ಮ ಕೊರ ತಾಲೂಕಿಗೆ ಒಂದು ಹೆಸರಿಗೆ ಒಂದು ಎಮ್ ಎಲ್ ಸಿ ತಾಂಗ್ ಕೊಟ್ಟರೆ ನಾವು ಕೊರ ಬ್ಲಾಕ್ ನಾವು ಒಂದು ಮನೆಗೆ ಮಾಡಿದ್ದೀವಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಕಾಂಗ್ರೆಸ್ ಪಕ್ಷದ ಬೆನ್ನರು ಆಗಿ ಅವರು ಪಕ್ಷಕ್ಕಾಗಿ ದುಡಿದ್ದಾರೆ ಮತ್ತು ಅನೇಕ ಬಾರಿ ಕೋಲಾರ ಪಟ್ಟಣದಲ್ಲಿ ಗಾಂಗೇನ್ ಸಮಾಜ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತಿದ್ದಿಲ್ಲ ಅವರ ಪರಿಶ್ರಮ ಪರಿಶ್ರಮದಿಂದ ಗಾಂಗೇನ್ ಸಮಾಜ ಇವತ್ತು ಮತಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕಾಗಿ ಇವತ್ತು ಮತ ಹಾಕಿದೆ ಅಂದರೆ ಅದಕ್ಕೆ ಪರಿಸ್ರಮ ಹೆಸರಿಂದಿದೆ ಅದಕ್ಕಾಗಿ ಇವತ್ತು ಜಿಲ್ಲೆಯಲ್ಲಿ ಅನೇಕ ಬಾರಿ ಅವರು ಹೋರಾಟ ಮಾಡಿದ್ದಾರೆ ಜಿಲ್ಲಾಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸಿದ್ದಾರೆ ಮತ್ತು ಸದಸ್ಯರಾಗಿದ್ದಾರೆ ಅದಕ್ಕಾಗಿ ನಾನು ಮಾನ್ಯ ಸಚಿವರಿಗೆ ಶಿವಾಂತ್ ಪಾಟೀಲ್ ಅವರಿಗೆ ಮನವಿ ಮಾಡ್ಕೊತೀನಿ ಮತ್ತು ರಾಜ್ಯಾಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿಗೆ ಮನವಿ ಮಾಡಿಕೊಡ್ತಿವಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡ್ತಿತ್ತು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಖರ್ಗೆ ಸಾಹೇರಿಗೆ ಮನವಿ ಮಾಡ್ತಿತ್ತು ಇಂಥ ಕಾರ್ಯಕರ್ತರಿಗೆ ನೀವು ಒಂದು ಜವಾಬ್ದಾರಿ ಕೊಟ್ಟಿದ್ದೆ ಅದರಲ್ಲಿ ಇಡೀ ಜಿಲ್ಲೆಯು ಕಾಂಗ್ರೆಸ್ ಪಕ್ಷ ತಕ್ಕೆ ಬರುತ್ತೆ ಎಂಬ ವಿಶ್ವಾಸ ಇದೆ ಅದಕ್ಕಾಗಿ ತಮ್ಮಲ್ಲಿ ಒಂದು ಮನವಿ ಇದೆ ಇವರಿಗೆ ಇವರಿಗೆ ಅಭ್ಯರ್ಥಿ ಸ್ಥಾನ ಕೊಟ್ಟರೆ ಪಕ್ಷ ಉನ್ನತಿ ಸ್ಥಾನಕ್ಕೆ ಹೋಗುತ್ತೆ ಅಂತ ಹೇಳ್ತೀವಿ ಈ ಪಕ್ಷದ ಗೋಷ್ಠಿ ಏನಪ್ಪಾ ಅಂತಂದರೆ ಮೂವತ್ತು ವರ್ಷಗಳಿಂದ ಸತತವಾಗಿ ನಮ್ಮ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಬೆನ್ನಾಗಿ ಹೋದೆಲ್ಲ ನಮ್ಮ ಪ್ರಭು ದೇಸಾಯವರಿಗೆ ನಾನು ಮಣಿ ನಾನು ಡಿ ಎಸ್ ಎಸ್ ಸಂಘದ ಅಧ್ಯಕ್ಷ ಹಾಗೂ ತಾಲೂಕು ಅಧ್ಯಕ್ಷ ದಸರಾ ಮಣಿ ಮಾಡಬಹುದು ಏನಪ್ಪಂದ್ರೆ ಕಲ್ಲು ಈ ಒಂದು ಒಂದು ಕಾಲಕ್ಕೆ ನಮ್ಮ ಹೊರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ನಮ್ಮರು ತಾಲೂಕು ಪಂಚಾಯತ್ ಅಧ್ಯಕ್ಷರು ನಮ್ಮೂರು ನಮ್ಮೂರ ಸಚಿವರು ನಮ್ಮೂರು ಒಂದು ರಾಜಕೀಯ ಕೋಲಾರವನ್ನು ಮುಂದಿತ್ತು ಒಂದು ಕಾಲಕ್ಕೆ ಇವತ್ತಿನ ತಾರೀಖಿಗೆ ರಾಜಕೀಯ ನಮ್ಮ ಮೂಲಕ ಕುಂತಿದ್ದುಕೊಂಡಿದೆ ಇವತ್ತು ನಮ್ಮ ಸರ್ವ ಸದಸ್ಯರ ಸಹಮಕದೊಂದಿಗೆ ಹಾಗೂ ಊರಿನ ಅಭಿಮಾನದ ವರ್ಗದೊಂದಿಗೆ ಈಗ ಏನಪ್ಪಾ ಅಂತಂದ್ರೆ ನಮ್ಮ ಮಾನ್ಯ ಶಿವಾನಂದ ಪಾಟೀಲ್ ಅವರನ್ನು ಮನವಿ ಏನಪ್ಪ ಅಂತಂದ್ರೆ ಇವತ್ತು ನಮ್ಮ ಕಲ್ಲೋಗಿ ಸಾವಿಗೆ ಎಮ್ ಎಲ್ ಎಸ್ ಸ್ಥಾನವನ್ನು ಕೊಳ್ಳಬೇಕಂತ ಭಾಳ ಮಾಡಿಕೊಳ್ಳ ಮನವಿ ಮಾಡಿಕೊಳ್ತಾ ಇದ್ದಾರೆ ಅದೇ ರೀತಿಯಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಎಲ್ಲರಿಗೂ ಎಲ್ಲರಿಗೊಂದು ಊರಿನ ಕೋಲಾರದ ಅಭಿವಾಣ ವತಿಯಿಂದ ಹಾಗೂ ನಮ್ಮ ಸರ್ವ ಸದಸ್ಯರ ವತಿಯಿಂದ ನಾವು ಮನೆ ಮಾಡ್ಕೊಳ್ಳೋದಿದ್ದರೆ ಅವ್ರಿಗೆ ಎಂ ಎಲ್ ಸಿ ಸಾಲ ಕೊಡಲೇಬೇಕೆಂದ್ರೆ ನಾವು ಮನವಿ ಮಾಡಿಕೊಂಡು ನಾವು ನಾವು ಎಂಎಸಿ ಬರಬೇಕಂತ ಹೇಳಿ ನಾನು ಇಲ್ಲಿ ಎಲ್ಲ ನೇರ ನಾನು ಮಾತನಾಡಿಸ್ತೀನಿ ಬರಬೇಕಂತ ಹೇಳಿ ನಾನು ಮಾತಾಡಿಸ್ತೀನಿ ಬಂದಾಗ ಬರಲಿ ಮಾತಾ ಸಿರಮೇಶ್ ಸರ್ ಗೆ ರಾಜೀವ್ ರೆಡ್ಾಯಕ ಮಾತೆ ಶಕುಲಕ್ಕೆ ನೆನನೆ ಇದೆ ಅವರು ತರಲಿ ಇಲ್ಲಿ ನಾವು ಬಂದವು ಸರ್ ಕೂಡ ತಾಳ್ಮೆ ಅಂತ